ಬರ್ದೇನೆ ಅವ್ರವ್ರ ಟೀಮ್ಸ್ ಮಾಡೋದನ್ನ ಅವ್ರವ್ರದೇ ಟೀಮ್ ಮಾಡ್ಕೊಂಡು ಹೋಗ್ತಾರೆ.
ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಇದೀಗ 2024ರ ಕೇಂದ್ರ ಬಜೆಟ್ ಅನ್ನ ಮಂಡಿಸಿದೆ. ಹಾಗಾದ್ರೆ ಈ ಬಾರಿಯ ಬಜೆಟ್ನ ಹೈಲೈಟ್ಸ್ ಏನು?
ನಯನ, ಬಹಳ ನಿರೀಕ್ಷಿತವಾದಂತಹ ಒಂದು ಕೇಂದ್ರ ಬಜೆಟ್ ಅನ್ನ Nirmala Sitharaman ಅವರು ಮಂಡಿಸಿದ್ದಾರೆ. ಅವರ ವಿತ್ತ ಸಚಿವರಾಗಿ ಅವರು ಈ 8ನೇ ಬಜೆಟ್ ಅನ್ನ ಮಂಡಿಸಿರೋದು. ಹಾಗಾಗಿ ಬಹಳ ನಿರೀಕ್ಷೆ ಇತ್ತು ಈ ಬಜೆಟ್ ಬಗ್ಗೆ. ಮತ್ತು ನರೇಂದ್ರ ಮೋದಿ ಅವರ ಸರ್ಕಾರ ಬಂದ ನಂತರ ಮಂಡನೆ ಆಗ್ತಾ ಇರ್ತಕ್ಕಂಥ ಮೂರನೇ ಬಾರಿ ಸರ್ಕಾರ ರಚನೆ ಆದ ನಂತರ ಬರ್ತಾ ಇರ್ತಕ್ಕಂಥ ಮಂಡನೆ ಆಗ್ತಾ ಇರ್ತಕ್ಕಂಥ ಮೂರನೇ ಬಜೆಟ್ ಇದು. ಹಾಗಾಗಿ Nirmala Sitharaman ಅವರು ಏನ್ ಮಾಡ್ಬೋದು, ಹೊಸದ್ ಏನ್ ಹೇಳ್ಬೋದು ಅಂತಕ್ಕಂಥ ಕುತೂಹಲ ಎಲ್ಲರಲ್ಲಿತ್ತು. ಬಹಳ ಮುಖ್ಯವಾಗಿ ವೈಯಕ್ತಿಕ ಆದಾಯ ಮಿತಿ ಏನಿದೆ, ವೈಯಕ್ತಿಕ ಆದಾಯ ಮಿತಿ ಈ ಬಜೆಟ್ ಮಂಡನೆಗೆ ಮುಂಚೆನೆ ಒಂದಿಷ್ಟು ಚರ್ಚೆ ನಡೀತಾ ಇತ್ತು. ಈ ಬಾರಿ ವೈಯಕ್ತಿಕ ಆದಾಯ ಮಿತಿ ಏನಿದೆ ಅದು 3 ಲಕ್ಷದಿಂದ 5 ಲಕ್ಷಕ್ಕೆ ಜಾಸ್ತಿ ಆಗ್ಬೋದಾ ಅಂತೇಳಿ. ಹಾಗಾಗಿ 5 ಲಕ್ಷ ನಿರೀಕ್ಷೆ ಏನಿತ್ತು ಅದು ಆಗಿಲ್ಲ. ಅದು ಆದ್ರೆ ವಾಸ್ತವವಾಗಿ ಈಗೇನು 3 ಲಕ್ಷದವರೆಗೆ ಆದಾಯ ಇದೆ, ಆದಾಯಕ್ಕೆ ಯಾವುದೇ ತೆರಿಗೆ ಇಲ್ಲ ಅಂತ ಏನಿದೆ ಅದು ಮುಂದುವರೆದಿದೆ. ಆದ್ರೆ ಸ್ಲ್ಯಾಬ್ ಅನ್ನ ಬದಲಾಯಿಸಿದ್ದಾರೆ. 5 ಲಕ್ಷದವರೆಗೂ ಇದ್ರೆ 5% ಅಷ್ಟು ತೆರಿಗೆ, ಆಮೇಲೆ ಬೇರೆ ಬೇರೆ ಹೀಗೆ ಬೇರೆ ಬೇರೆ ವರಮಾನದ ಸ್ಲ್ಯಾಬ್ಗಳಿಗೆ ತೆರಿಗೆಯನ್ನ ಒಂದು ಬೇರೆ ತರದ ಹೊಸ ಸ್ಲ್ಯಾಬ್ ಅನ್ನ ಅವ್ರಿಗೆ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಏನ್ 5 ಲಕ್ಷದವರೆಗೂ ಹಿಂದೆ ಏನ್ ಜಾಸ್ತಿ ತೆರಿಗೆ ಕಟ್ಟಬೇಕಾಗಿತ್ತು ಅದರಲ್ಲಿ ಒಂದ್ ಸ್ವಲ್ಪ ಕಡಿತ ಆಗಿದೆ. ಆದ್ರೆ 5 ಲಕ್ಷದವರೆಗೂ ತೆರಿಗೆ ರಹಿತ ಅಂತಕ್ಕಂಥ ಏನಿತ್ತು ಯೋಜನೆ ಅದು ಈಗ ಅನುಷ್ಠಾನ ಆಗಿಲ್ಲ. ಇನ್ನ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ 9 ಆದ್ಯತಾ ಕ್ಷೇತ್ರಗಳನ್ನ Nirmala Sitharaman ಅವರು ಕೇಂದ್ರ ಸರ್ಕಾರ ಈ ಬಾರಿ ಬಜೆಟ್ ನಲ್ಲಿ ಗುರುತಿಸಿದೆ. ಅಂದ್ರೆ ಬಹಳ ಮುಖ್ಯವಾಗಿ ಉದ್ಯೋಗದ ಬಗ್ಗೆ ಏನು ಕೇಂದ್ರ ಸರ್ಕಾರ ಟೀಕೆಯನ್ನ ಎದುರಿಸ್ತಾ ಇತ್ತು, ಈಗ ಉದ್ಯೋಗಗಳನ್ನ ಕಲ್ಪಿಸಬೇಕು ಅಂತ ಹೇಳಿ ಬಜೆಟ್ ನಲ್ಲಿ ಒಂದು ಯೋಜನೆಯನ್ನ ರೂಪಿಸಲಾಗಿದೆ. ಸರಿಸುಮಾರು 1 ಕೋಟಿಯಷ್ಟು ಉದ್ಯೋಗವನ್ನ ನಾವು ಮಾಡ್ತೀವಿ, ಸೃಷ್ಟಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಬಜೆಟ್ ಮೂಲಕ ಹೇಳುವ ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನ ಬೇರೆ ಬೇರೆ ಆದ್ಯತಾ ವಲಯಗಳೇನಿದೆ, ಕೃಷಿ ಆಗಿರ್ಬೋದು, ರಕ್ಷಣೆ ಆಗಿರ್ಬೋದು, ಶಿಕ್ಷಣ, ಇನ್ನ ಸಾಮಾಜಿಕ ಜವಾಬ್ದಾರಿಗಳು, ಹೀಗೆ ಎಲ್ಲಾ ಆದ್ಯತೆ ವಲಯಗಳಿಗೂ ಸಹ ಪ್ರಮುಖವಾಗಿ ಅನುದಾನವನ್ನ ಘೋಷಣೆಯನ್ನ ಮಾಡಿದ್ದಾರೆ. ಹಾಗಾಗಿ ಈ ಬಾರಿಯ ಬಜೆಟ್ ಏನಿದೆ ತುಂಬಾ ಬ್ಯಾಲೆನ್ಸ್ಡ್ ಆಗಿರ್ತಕ್ಕಂಥ ಒಂದು ಬಜೆಟ್ ಆಗಿದೆ. ಹಾಗಾಗಿ ಎಜುಕೇಶನ್ಗೆ ಈಗ 1.48 ಲಕ್ಷ ಕೋಟಿಯಷ್ಟು ಅನುದಾನವನ್ನ ಕೊಡಲಾಗಿದೆ. ಇನ್ನು ಮಹಿಳೆಯರಿಗಾಗಿ, ಮಹಿಳೆಯರ ಕಲ್ಯಾಣಕ್ಕಾಗಿ 3 ಲಕ್ಷ ಕೋಟಿ ಏನ್ ಸ್ಕೀಮ್, ಬೆನಿಫಿಟ್ ಸ್ಕೀಮ್ಗಳಿದಾವೆ, ಅದಕ್ಕಾಗಿ 3 ಲಕ್ಷ ಕೋಟಿಯಷ್ಟು ಇದನ್ನ ಕೊಡ್ತಾ ಇದ್ದಾರೆ. ಇನ್ನ ಜಾಬ್ ಕ್ರಿಯೇಷನ್, ಎಂಪ್ಲಾಯ್ಮೆಂಟ್ ಈಗ ಏನು ಸರ್ಕಾರ ಆ ಜಾಬ್ ಕ್ರಿಯೇಷನ್ ಮಾಡ್ಬೇಕು ಅಂತ ಇತ್ತು, ಆ ಜಾಬ್ಗಾಗಿನೇ ಹಲವು ಒಂದು ಹೊಸ ಯೋಜನೆಯನ್ನ ಕೊಟ್ಟಿದೆ. 30 ಲಕ್ಷ ಹೊಸ ಜಾಬ್ ಅನ್ನ.
ತಪ್ಪು ಹೇಳಿದ್ರು.
ಪ್ರಾಧಿಕಾರ. ನಂತರ ರೂರಲ್ ಡೆವಲಪ್ಮೆಂಟ್ ಅಲ್ಲಿ 2.66 ಲಕ್ಷ ಕೋಟಿಯಷ್ಟು ಅನುದಾನವನ್ನ ಮೀಸಲಾಗಿಡಲಾಗಿದೆ. ಆಮೇಲೆ ಗ್ರಾಮ ಸಡಕ್ ಯೋಜನಾ ಅದನ್ನು ಸಹ ರಸ್ತೆಗಳಿಗೆ, ಗ್ರಾಮೀಣ ರಸ್ತೆಗಳಿಗೆ ಕೊಡಬೇಕು ಅಂತ ಹೇಳಿ ಒಂದು ಯೋಜನೆಯನ್ನ ಮಾಡಿದ್ದಾರೆ. ಇನ್ನು ಎನರ್ಜಿ ವಿದ್ಯುತ್ ಕ್ಷೇತ್ರದಲ್ಲಿಯೂ ಸಹ PM Surya Ghar Muft bill Yojana ಇದನ್ನೊಂದು ತಗೊಂಡು ಬಂದಿದ್ದಾರೆ. ಇನ್ನು ಟ್ಯಾಕ್ಸೇಷನ್ ಅಲ್ಲಿ ಸಹ ಒಂದು ವಿಶೇಷವಾದಂತಹ ಒಂದು ಕ್ರಮವನ್ನ ನಿರ್ಮಲಾ ಸೀತಾರಾಮನ್ ಅವರು ತಂದಿದ್ದಾರೆ. ಹಾಗಾಗಿ ಈಗೇನು ನಿರ್ಮಲಾ ಸೀತಾರಾಮನ್ ಅವರು ಮಾಡಿರ್ತಕ್ಕಂಥ ಬಜೆಟ್ ಏನಿದೆ, ಇನ್ನೂ ಎಲ್ಲ ಅನುಷ್ಠಾನವನ್ನು ಮಾಡ್ಲಿಕ್ಕೆ, ಕಾರ್ಯಕ್ರಮಗಳನ್ನ ಜಾರಿಗೆ ತರಲಿಕ್ಕೆ ಸಾಕಷ್ಟು ಸಮಯಾವಕಾಶ ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ ಇದೆ. ಹಾಗಾಗಿ ಈ ಬಾರಿ ಈ ಬಜೆಟ್ ಮೂಲಕ ಒಂದು ಬ್ಯಾಲೆನ್ಸ್ ಅನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು. ನಯನ,
ಬಡ ಮತ್ತು ಮಧ್ಯಮ ವರ್ಗದವರಿಗೆ ಏನಾದ್ರೂ ಕೊಡುಗೆಗಳು ಸಿಕ್ಕಿದ್ಯಾ?
ಬಡ ಮತ್ತು ಮಧ್ಯಮ ವರ್ಗ ಅಂತಂದ್ರೆ ಅವ್ರು ನಿರೀಕ್ಷೆ ಮಾಡ್ತಾ ಇದ್ದು ಒಂದು ಆದಾಯ ಮಿತಿಯಲ್ಲಿ ಏನು ತೆರಿಗೆ ಇತ್ತು, ಆ ತೆರಿಗೆ ಮಿತಿಯಲ್ಲಿ ಏನಾದ್ರು ಹೆಚ್ಚಳ ಆಗುತ್ತಾ ಅಂತೇಳಿ. ಈಗ ಅದು 3 ಲಕ್ಷಕ್ಕೆ ಮಾಡಿದ್ದಾರೆ. ಅಲ್ಲಿವರೆಗೂ ಆದಾಯ ಮಿತಿ 3 ಲಕ್ಷದ ಆದಾಯದವರೆಗೂ ಸಹ ಹೆಚ್ಚು ತೆರಿಗೆ ಬೀಳೋದಿಲ್ಲ ಅನ್ನೋದು ಒಂದು ಸಮಾಧಾನದ ಸಂಗತಿ. ಇನ್ನು 5 ಲಕ್ಷ ಆಗ್ಬೇಕು ಅಂತ ಇತ್ತು, ಅಂದ್ರೆ 5 ಲಕ್ಷದವರೆಗೂ ಕೇವಲ 5% ಅಷ್ಟು ತೆರಿಗೆಯನ್ನ ವಿಧಿಸ್ತಾ ಇದ್ದಾರೆ. ಇನ್ನ ಬಹಳ ಮುಖ್ಯವಾಗಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಲಿಕ್ಕಾಗಿ ಈಗ IT BT ಕ್ಷೇತ್ರದ ಕಡೆ ನೋಡ್ತಾ ಇದ್ದಾರೆ. ಆಮೇಲೆ ಬಹಳ ಮುಖ್ಯವಾಗಿ ಇನ್ನೊಂದು ಅರ್ಬನ್ ಹೌಸಿಂಗ್ ಮನೆ ಯೋಜನೆಗಳನ್ನ, ಮನೆಗಳ ನಿರ್ಮಾಣ ಮಾಡ್ತಕ್ಕಂಥ ಒಂದು ಯೋಜನೆಯನ್ನ ಮಾಡಿದ್ದಾರೆ. 1 ಕೋಟಿ ಮನೆಗಳನ್ನ ಅರ್ಬನ್ ಪೂರ್ ಅಂತಂದ್ರೆ ಪಟ್ಟಣ ಪ್ರದೇಶದಲ್ಲಿರ್ತಕ್ಕಂಥ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಈ ಯೋಜನೆಯನ್ನ PM Awas ಯೋಜನೆ ಏನಿದೆ ಆ ಹೌಸಿಂಗ್ ಅದನ್ನ ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ನೋಡಿದ್ದಾರೆ. ಹಾಗಾಗಿ ಇದೊಂದು ಬಡ ಮತ್ತು ಮಧ್ಯಮ ವರ್ಗಕ್ಕೆ ಬಹಳ ಮುಖ್ಯವಾದಂತ ಒಂದು ಅಂಶ ಆಗಿದೆ. ಇನ್ನು ಸ್ಟಾಂಪ್ ಡ್ಯೂಟಿ ಏನಿತ್ತು, ಸ್ಟಾಂಪ್ ಡ್ಯೂಟಿ ಅದರಲ್ಲಿ ಈಗ moderate high stamp duty rates ಏನಿದೆ ಅದನ್ನ ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಮುಂದೆ ಯೋಚನೆ ಮಾಡಿದ್ದಾರೆ. ಈ ಬಾರಿ ಬಜೆಟ್ ನಲ್ಲಿ ಅದನ್ನ ಹೇಳಿದ್ದಾರೆ, ಸ್ಟಾಂಪ್ ಡ್ಯೂಟಿಯನ್ನು ಕಡಿಮೆ ಮಾಡ್ತೀವಿ ಅಂತ ಹೇಳಿ. ಆಮೇಲೆ ಇನ್ನು ಶಿಕ್ಷಣ ಸಾಲ, ಎಜುಕೇಶನ್ ಲೋನ್ ಅಂತ ಏನ್ ಹೇಳ್ತೀವಿ, ಇದನ್ನ 10 ಲಕ್ಷದವರೆಗೂ ಸಹ ಹೈಯರ್ ಎಜುಕೇಶನ್ಗೆ 10 ಲಕ್ಷದವರೆಗೂ ಸಹ ಶಿಕ್ಷಣ ಸಾಲವನ್ನ ಕೊಡಬೇಕು ಅಂತೇಳಿ ಈಗ ಸರ್ಕಾರ ಪ್ಲಾನ್ ಮಾಡಿದೆ. ಇನ್ನು ಟ್ಯಾಕ್ಸೇಷನ್ ಬಗ್ಗೆನೂ ಅಷ್ಟೇ, ಟ್ಯಾಕ್ಸೇಷನ್ 3 ಲಕ್ಷ ಇತ್ತು, ಈಗ ಟ್ಯಾಕ್ಸ್ ರೇಟ್ ಅನ್ನು 12.5 ಮಾಡಿದೆ. ಫೈನಾನ್ಷಿಯಲ್ ಮತ್ತೆ ನಾನ್ ಫೈನಾನ್ಷಿಯಲ್ ಅಸೆಟ್ಸ್ ಅದಕ್ಕೆ 12.5% ಟ್ಯಾಕ್ಸ್ ಅನ್ನ ಮಾಡಿದೆ. ಅದು ಎಕ್ಸಂಪ್ಷನ್ ಲಿಮಿಟ್ ಅನ್ನ 1.25 ಲಕ್ಷದವರೆಗೂ ಮಾಡಿದೆ ವರ್ಷಕ್ಕೆ.
ಓಕೆ, ಹಾಗಾದ್ರೆ ಈ ಬಾರಿಯ ಬಜೆಟ್ ನಲ್ಲಿ ಕರ್ನಾಟಕಕ್ಕೆ ಏನೆಲ್ಲ ಕೊಡುಗೆಗಳನ್ನ ಕೊಡ್ಲಾಗಿದೆ?
ನಯನ, ಕರ್ನಾಟಕಕ್ಕೆ ಈಗ ನಮಗೆ ಮುಖ್ಯವಾಗಿ ಕಾಣ್ತಾ ಇರೋದು ಬೆಂಗಳೂರು ಮತ್ತು ಹೈದರಾಬಾದ್ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡ್ತೀವಿ ಅಂತ ಹೇಳಿದ್ರೆ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ಗಾಗಿ ಅದೊಂದು ಬಹಳ ಮುಖ್ಯವಾದಂತ ಯೋಜನೆಯಾಗಿ ನಮಗೆ ಕಾಣ್ತಾ ಇದೆ. ಆಮೇಲೆ ಪೋಲಾವರಂ ಇರಿಗೇಷನ್ ಪ್ರಾಜೆಕ್ಟ್, ಅದರಲ್ಲಿ ಕರ್ನಾಟಕಕ್ಕೆ ಅದನ್ನ ಪೂರ್ವಧನ್ ಪ್ಲಾನ್ ಅಂತ ಹೇಳಿ ಅದನ್ನೊಂದು ಘೋಷಣೆ ಮಾಡಿದ್ರೆ ಅಲ್ಲಿ ಬಿಹಾರ್, ಜಾರ್ಖಂಡ್, ವೆಸ್ಟ್ ಬೆಂಗಾಲ್, ಒಡಿಶಾ, ಆಂಧ್ರ ಪ್ರದೇಶದ ಜೊತೆಗೆ ಕರ್ನಾಟಕಕ್ಕೂ ಸಹ ಲಾಭ ಆಗುತ್ತೆ. ಟೂರಿಸಂ ಕ್ಷೇತ್ರದಲ್ಲೂ ಸಹ ಒಂದಿಷ್ಟು ನೆರವನ್ನ ಕೊಡ್ಬೋದು ಅಂತ ಹೇಳಿ ಸರ್ಕಾರ ಮುಂದಾಗಿದೆ. ಬಹಳ ಮುಖ್ಯವಾಗಿ ನಮಗೆ ಕಾಣ್ತಾ ಇರೋದಿಲ್ಲಿ ಬೆಂಗಳೂರು ಮತ್ತು ಹೈದರಾಬಾದ್ ಇಂಡಸ್ಟ್ರಿಯಲ್ ಕಾರಿಡಾರ್ ಒಂದು ಯೋಜನೆ ಇದೆ. ಇನ್ನ ಘಟಕವಾಗಿ ಕರ್ನಾಟಕವನ್ನ ಈಗ ಏನ್ ಎಲ್ಲಾ ಯೋಜನೆಗಳು ಏನೇನು ಅನ್ವಯ ಆಗುತ್ತೆ ಬೇರೆ ರಾಜ್ಯಗಳಿಗೆ ಕಾಮನ್ ಆಗಿ ಅನ್ವಯ ಆಗ್ತಕ್ಕಂಥ ಇದೇನಿದೆ ಅದು ಸಹ ಕರ್ನಾಟಕಕ್ಕೆ ಸಿಕ್ಕೇ ಸಿಗುತ್ತೆ. ಆಮೇಲೆ PM ಗ್ರಾಮ ಸಡಕ್ ಯೋಜನೆಯಲ್ಲಿ ಆಲ್ ವೆದರ್ ರೋಡ್ ಅಂದ್ರೆ ಎಲ್ಲಾ ಹವಾಮಾನದಲ್ಲೂ ಸಹ ಸುಸ್ಥಿತಿಯಲ್ಲಿರ್ತಕ್ಕಂಥ ರಸ್ತೆಗಳು ನಿರ್ಮಾಣ ಮಾಡೋದೇನಿದೆ ಅದಕ್ಕೆ 25,000 ರೂರಲ್ ಹೆಬಿಟೇಟ್ಗಳನ್ನ ಕರ್ನಾಟಕದಲ್ಲಿ ಗುರುತಿಸಲಾಗಿದೆ ಗ್ರಾಮೀಣ ರಸ್ತೆಗಳಿಗೆ. ಇದೊಂದು ಬಹಳ ಮುಖ್ಯವಾದಂತ ಒಂದು ಯೋಜನೆ ಆಗಿದೆ.
ಓಕೆ, ಇದೀಗ ಈ ಬಾರಿಯ ಬಜೆಟ್ನಲ್ಲಿ ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನವನ್ನ ನೀಡಲಾಗಿದೆ. ಹಾಗಾಗಿ ಇದರಿಂದ ಆಂಧ್ರ ಪ್ರದೇಶಕ್ಕೆ ಏನೆಲ್ಲ ಉಪಯೋಗಗಳಾಗುತ್ತೆ?
ವಿಶೇಷ ಸ್ಥಾನಮಾನವನ್ನ ಕೊಡಬೇಕು ಅಂತ ಹೇಳಿ ಬಿಹಾರ ಮತ್ತೆ ಆಂಧ್ರ ಪ್ರದೇಶ ಎರಡು ಸರ್ಕಾರಗಳು ಕೇಂದ್ರಕ್ಕೆ ಮನವಿಯನ್ನು ಸಲ್ಲಿಸಿದ್ದು, ಮತ್ತೆ ಈ ಚುನಾವಣೆಗಿಂತ ಮುಂಚೆನೂ ಸಹ ಕೋರಿಕೆಯನ್ನು ಸಲ್ಲಿಸಿದ್ದು, ಚುನಾವಣೆ ನಂತರವೂ ಸಹ ಕೋರಿಕೆಯನ್ನು ಇಟ್ಟಿದ್ವು. ಯಾಕಂದ್ರೆ ಕೇಂದ್ರ ಸರ್ಕಾರ ರಚನೆಯಲ್ಲಿ ಆಂಧ್ರ ಪ್ರದೇಶದ ತೆಲುಗು ದೇಶಂ ಪಕ್ಷ ಮತ್ತು ಬಿಹಾರದ ನಿತೀಶ್ ಅವರ JDU ಪಕ್ಷ ಇವೆರಡು ಬೆಂಬಲ ಕೊಟ್ಟಿದ್ದು ಏನು ಗೊತ್ತಿರ್ತಕ್ಕಂಥ ವಿಷಯನೇ. ಆದ್ರೆ ಬಿಹಾರ ಒಂದು ವಿಶೇಷ ಸ್ಥಾನವನ್ನು ಸಿಗಬಹುದು ಅಂತ ನಿರೀಕ್ಷೆ ಮಾಡಿತ್ತು. ಆದ್ರೆ ಇದೇ ಲೋಕಸಭೆ ಅಧಿವೇಶನದಲ್ಲಿ ಲಿಖಿತವಾಗಿ ಉತ್ತರಿಸಿದಂತ ಕೇಂದ್ರ ಸರ್ಕಾರ ಅಂತ ಪ್ರಸ್ತಾವ ಸರ್ಕಾರದ ಮುಂದೆ ಇಲ್ಲ ಅಂತ ಹೇಳಿತ್ತು. ಆದ್ರೆ ಈಗ ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನವನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿ ನಿತೀಶ್ ಅವರು ರೆಸ್ಪಾನ್ಸ್ ಮಾಡ್ತಾರೆ ಏನೋ ಅಂತ ನೋಡ್ಬೇಕಾಗಿದೆ. ಈಗ ಏನ್ ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನ ಸಿಕ್ಕಿದೆ, ಹೆಚ್ಚಿನ ನೆರವು ಆಂಧ್ರ ಪ್ರದೇಶಕ್ಕೆ ಸಿಗುತ್ತೆ. ಅಂದ್ರೆ ಎಂತ ಸಾಮಾಜಿಕ ಜವಾಬ್ದಾರಿ ಯೋಜನೆಗಳಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ಬೇರೆ ಬೇರೆ ಯೋಜನೆಗಳಾಗಿರ್ಬೋದು, ಎಲ್ಲಾ ಯೋಜನೆಗಳಿಗೂ ಸಹ ಒಂದು ವಿಶೇಷವಾದ ಆದ್ಯತೆ ಸಿಗುತ್ತೆ ಮತ್ತು ಹೆಚ್ಚಿನ ಅನುದಾನ ಆಂಧ್ರ ಪ್ರದೇಶ ಸರ್ಕಾರಕ್ಕೆ ಸಿಗುತ್ತೆ ಅಲ್ಲಿ ಡೆವಲಪ್ಮೆಂಟ್ ವರ್ಕ್ಗಾಗಿ. ಇನ್ನ ಕೇಂದ್ರ ಸರ್ಕಾರದ ಯೋಜನೆಗಳಲ್ಲಿ ಜಾಬ್ ಆಗಿರ್ಬೋದು ಅಥವಾ ಶಿಕ್ಷಣ ಆಗಿರ್ಬೋದು, ಇಂತಹ ಕ್ಷೇತ್ರಗಳಲ್ಲೂ ಸಹ ಆಂಧ್ರ ಪ್ರದೇಶಕ್ಕೆ ಆದ್ಯತೆ ಸಿಗುತ್ತೆ. ಈಗ ವಿಶೇಷ ಸ್ಥಾನಮಾನ ಹಾಗೆ ನೋಡಿದ್ರೆ ಕರ್ನಾಟಕದಲ್ಲೂ ಸಹ ಕಲ್ಯಾಣ ಕರ್ನಾಟಕಕ್ಕೆ, ಉತ್ತರ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನ ಸಿಕ್ಕಿದೆ, ಜಮ್ಮು ಕಾಶ್ಮೀರಕ್ಕೂ ಸಿಕ್ಕಿದೆ, ಸಿಕ್ಕಿದೆ. ಆದ್ರೆ ಒಂದೊಂದು ರೀತಿಯ ವಿಶೇಷ ಸ್ಥಾನಮಾನ ಇರುತ್ತೆ ಅಲ್ಲಿ. ಹಾಗಾಗಿ ಆಂಧ್ರ ಪ್ರದೇಶ ಪಡೆದಿರ್ತಕ್ಕಂಥ ಒಂದು ರಾಜ್ಯ ಆಗಿದೆ. ಈಗ ವಿಶೇಷ ಸ್ಥಾನಮಾನ ಸಿಕ್ಕಿರೋದಕ್ಕೆ 26,000 ಕೋಟಿ ವೆಚ್ಚದಲ್ಲಿ ರೈಲು ಯೋಜನೆಗಳನ್ನ ಆಂಧ್ರ ಪ್ರದೇಶಕ್ಕೆ ಯೋಜನೆ ಶುರು ಮಾಡ್ತಾ ಇದ್ದೀವಿ. ಇದರಲ್ಲಿ ಆಂಧ್ರ ಪ್ರದೇಶಕ್ಕೆ ಆದ್ಯತೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಈ ವಿಶೇಷ ಸ್ಥಾನಮಾನದ ಮೂಲಕ 15,000 ಕೋಟಿ ಆರ್ಥಿಕ ನೆರವು ಸಿಗುತ್ತೆ ಆಂಧ್ರ ಪ್ರದೇಶಕ್ಕೆ. ಆಮೇಲೆ ಆಂಧ್ರ ಪ್ರದೇಶದಲ್ಲಿ ಬೇರೆ ರೈಲು, ರಸ್ತೆ ಅಭಿವೃದ್ಧಿ, ಆಮೇಲೆ ಈ ಪೋಲವರಂ ಪ್ರಾಜೆಕ್ಟ್ ಆಗಿರ್ಬೋದು, ಇವೆಲ್ಲದಕ್ಕೂ ಸಹ ಅನುದಾನ ಸಿಗುತ್ತೆ. ವಿಶಾಖಪಟ್ಟಣ ಚೆನ್ನೈ ಕೈಗಾರಿಕಾ ಕಾರಿಡಾರ್ ನಿರ್ಮಾಣಕ್ಕೂ ಸಹ ನೆರವು ಸಿಗುತ್ತೆ. ಇನ್ನು ಹೈದರಾಬಾದ್ ಬೆಂಗಳೂರು ಕೈಗಾರಿಕಾ ಕಾರಿಡಾರ್ ನಿರ್ಮಾಣ ಏನಿದೆ ಅದಕ್ಕೂ ಸಹ ಒಂದು ನೆರವು ಸಿಗುತ್ತೆ. ಮತ್ತೆ ಏನು ತೆಲಂಗಾಣ ಮತ್ತೆ ಆಂಧ್ರ ಪ್ರದೇಶ ಡಿವೈಡ್ ಆದ್ಮೇಲೆ ಆಂಧ್ರ ಪ್ರದೇಶಕ್ಕೆ ಒಂದು ರೀತಿಯಲ್ಲಿ ಬಹಳ ಆದಾಯ ತರ್ತಕ್ಕಂಥ ಪ್ರದೇಶಗಳೇನಿತ್ತು ಅವೆಲ್ಲ ತೆಲಂಗಾಣಕ್ಕೆ ಹೋಗಿತ್ತು. ಹೈದರಾಬಾದ್ ಸಹ ಈಗ ಆಂಧ್ರ ಪ್ರದೇಶದಲ್ಲಿ ಇಲ್ಲ, ಅದು ತೆಲಂಗಾಣದಲ್ಲಿದೆ. ಹಾಗಾಗಿ ಹೊಸ ರಾಜಧಾನಿಯನ್ನ ಕಟ್ಟಬೇಕಾಗಿದೆ. ಅಮರಾವತಿ ರಾಜಧಾನಿಯನ್ನ ಕಟ್ತೀವಿ ಅಂತ ಹೇಳಿ ಈಗಾಗಲೇ ಚಂದ್ರಬಾಬು ನಾಯ್ಡು ಅವರು ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಸ್ವಲ್ಪ ಸಂಕಷ್ಟವನ್ನು ಎದುರಿಸ್ತಾ ಇತ್ತು ಆಂಧ್ರ ಪ್ರದೇಶ. ಈಗ ಅಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆ, ಆಂಧ್ರ ಪ್ರದೇಶದಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆ ಆಗಿರ್ಬೋದು, ಹಿಂದುಳಿದ ಜಿಲ್ಲೆಗಳಲ್ಲಿ ಕೇಂದ್ರೀಕೃತ ಅಭಿವೃದ್ಧಿ ಆಗಿರ್ಬೋದು, ಮತ್ತು ಆದಾಯ ಕೊರತೆಯನ್ನು ಅನುದಾನ ಕೊರತೆಗೆ ಅನುದಾನ ಕೊಡೋದಾಗಿರ್ಬೋದು, ಹೊಸ ಕೈಗಾರಿಕೆಗಳನ್ನಾಗಿರ್ಬೋದು, ಎಲ್ಲಾ ನೆರವನ್ನ ಆಂಧ್ರ ಪ್ರದೇಶಕ್ಕೆ ಈ ವಿಶೇಷ ಏನು ಸಿಕ್ಕಿದೆ ಅವ್ರಿಗೆ ಸ್ಥಾನಮಾನ, ಈ ಕಾರಣಕ್ಕಾಗಿ ಸಿಗುವಂತ ಎಲ್ಲಾ ಸಾಧ್ಯತೆಗಳು ಇದೆ. ಮತ್ತೆ ಅದೆಲ್ಲ ಬಜೆಟ್ ನಲ್ಲೂ ಘೋಷಣೆ ಆಗಿದೆ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
Duck or goose. I am also making additions to the list of exempted goods for manufacture of leather and textile garments, footwear and other leather articles for export. To rectify inversion in duty, I propose to reduce BCD subject to conditions on methylene diphenyl diisocyanate, MDI, for manufacture of spandex yarn from 7.5 to 5%. Furthermore, the export duty structure on raw hides, skin, and leather is proposed to be simplified and rationalized. Precious metals. To enhance domestic value addition in gold and precious metal jewelry in the country, I propose to reduce customs duties on gold and silver to 6% and that of platinum to 6.4%. Other metals, steel and copper are important raw materials. To reduce their cost of production, I propose to remove the BCD on ferronickel and blister copper. I am also continuing with nil BCD on ferrous scrap and nickel cathode and concessional BCD of 2.5% on copper scrap. Electronics. To increase value addition in the domestic electronics industry, I propose to remove the BCD subject to conditions on oxygen-free copper for manufacture of resistors. I also propose to exempt certain parts for manufacture of connectors.
Chemicals and petrochemicals. To support existing and new capacities in the pipeline, I propose to increase the BCD on ammonium nitrate from 7.5% to 10%. Plastics, PVC.